ಕನ್ನಡದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ದಯಮಾಡಿ ವಿಡಿಯೋಗಳನ್ನು ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಆಲ್ರೆಡಿ ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಇದೇ ಥರದ ಕ್ವಶನ್ ಪೇಪರ್ಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳ ಲಿಂಕನ್ನು ಬೇಕಾದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡ್ತೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆಯನ್ನು ಶುರು ಮಾಡೋಣ. ಮುಖ್ಯ ಪ್ರಶ್ನೆ ಒಂದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. 6 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, 6 ಪ್ರಶ್ನೆ 6 ಅಂಕ. ಮೊದಲ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥವಿದು ಅಂತ ಕೇಳಿದ್ರು. ಡಿ ಕರಣಾರ್ಥ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 2, ಮಾಡು ಇದರ ವಿದ್ಯಾರ್ಥಕ ರೂಪ. ಸೊ ಮಾಡು ಇದರ ವಿದ್ಯಾರ್ಥಕ ರೂಪ ಮಾಡಲಿ. ಅಂಶಿ ಸಮಾಸದ ಪದವಿದು ಅಂತ ಕೇಳಿದರೆ ಕಡೆಗನು ಅನ್ನೋದು ಅಂಶಿ ಪದದ ಸಮಾಸ. ಮನೆಯ ತನಕ ಈ ಪದದಲ್ಲಿರುವ ಯಾವ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಕೇಳಿದರೆ ಮನೆಯ ತನಕ ಇದು ತದ್ದಿತಾಂತಾವ್ಯಯ ಅನ್ನೋದು ಕರೆಕ್ಟ್ ಆನ್ಸರ್. ಪ್ರಶ್ನೆ 5, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸೋ ಲೇಖನ ಚಿಹ್ನೆ ಕೇಳಿದ್ರು ಅರ್ಧ ವಿರಾಮ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 6, ಸಂಬಳ ಪದದ ಅರ್ಥ. ಸೊ ಸಂಬಳ ಪದದ ಅರ್ಥ ಎ ಬುತ್ತಿ ಅನ್ನೋದು ರೈಟ್ ಆನ್ಸರ್. ಇನ್ನು ಸಂಬಂಧೀಕರಣಕ್ಕೆ ಹೋಗೋಣ. ಅಷ್ಟೈಶ್ವರ್ಯ ಅನ್ನೋದು ವೃದ್ಧಿ ಸಂಧಿ ಆದರೆ ಬೃಹಚ್ಛತ್ರ ಅಂತ ಕೇಳಿದರೆ ಅದು ಚುತ್ವ ಸಂಧಿ. ಜಾವ ಯಾಮ ಆದರೆ ಬಿಯ ಕೇಳಿದರೆ ಬಿಯ ಇದ್ರದ್ದು ತತ್ಸಮ ತದ್ಭವ ವ್ಯಯ ಆಗ್ತದ. ಹಾಲ್ಜೇನು ಜೋಡು ನುಡಿ ಆದರೆ ಮೊತ್ತ ಮೊದಲು ಕೇಳಿದರೆ ಅದು ದ್ವಿರುಕ್ತಿ ಆಗ್ತದ. ತರುವಾಯ ಸಾಮಾನ್ಯಾರ್ಥ ಕಾವ್ಯ ಆದರೆ ರೊಯ್ಯನೆ ಅನ್ನೋದು ಅನುಕರಣಾವ್ಯಯ ಆಗ್ತದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಪ್ರಶ್ನೆ 11, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು ಅಂತ ಕೇಳಿದ್ದಾರೆ. ಸೊ ಹಸಿದು ಮಲಗಿದ್ದ ಹುಲಿ ವಿಧಿ ಆಹಾರಕ್ಕೆ ಏನನ್ನೋ ಒದಗಿಸುವುದು ಎಂದು ಯೋಚನೆ ಮಾಡ್ತದ. ಪ್ರಶ್ನೆ 12, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಸೊ ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯ. ಪ್ರಶ್ನೆ 13, ಗಡಿ ಪ್ರದೇಶಗಳಲ್ಲಿ ಬ್ಲಾಕೌಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ ಕೇಳಿದ್ದಾರೆ. ಸೊ ಗಡಿ ಪ್ರದೇಶಗಳಲ್ಲಿ ಬ್ಲಾಕೌಟ್ ನಿಯಮವನ್ನು ಈ ಶತ್ರು ಸೈನ್ಯದ ವೈಮಾನಿಕ ದಾಳಿಯಿಂದ ತಪ್ಪಿಸಿಕೊಳ್ಳಲು ಪಾಲನೆಯನ್ನು ಮಾಡ್ತಾರೆ. ಇನ್ನು ಮರ್ತ್ಯತ್ವವೇ ಎಷ್ಟು ಗೋರಿ ಗುಂಪುಗಳು ಇಲ್ಲಿವೆ ನೋಡಿ ಅಂಜು ಎಂದು ಹೇಳಿದವರು ಯಾರು ಕೇಳಿದರು? ಬ್ಯೂಮ್ಯಾಟ್ ಅಂತಕ್ಕಂಥದ್ದು ಉತ್ತರ. ಇನ್ನು ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು ಕೇಳಿದರೆ? ಉತ್ತರ ನಕುಲ ಸಹದೇವ. 16, ಪರಶುರಾಮನು ದ್ರೋಣನಿಗೆ ಯಾವುದರಲ್ಲಿ ಅರ್ಘ್ಯವನ್ನು ಕೊಟ್ಟನು ಕೇಳಿದರೆ? ಸೊ ಆತ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡ್ತಾನೆ. ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗೆರೆದ ಅಧಿಕಾರಿಯ ಹೆಸರೇನು ಕೇಳಿದ್ರು? ಸರಿಯಾದ ಉತ್ತರ ಜನರಲ್ ಡಯರ್. 2 ಮಾರ್ಕ್ಸ್ ಕ್ವಶನ್ನಲ್ಲಿ ಫಸ್ಟ್ ಕೇಳಿದರೆ ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳು ಏನು? ಇಲ್ಲಿ ವ್ಯವಹಾರಿಕ ಭಾಷೆ ಎಂದರೆ ಜೀವದ ಭಾಷೆ, ಅದರಲ್ಲಿ ಜನ ಮಾತಾಡ್ತಾರೆ, ವ್ಯವಹರಿಸ್ತಾರೆ. ಉದಾಹರಣೆಗೆ ಕನ್ನಡ, ತೆಲುಗು, ಇಂಗ್ಲಿಷ್. ಇನ್ನು ಗ್ರಾಂಥಿಕ ಭಾಷೆ ಎಂದರೆ ಅಭಿವೃದ್ಧಿ ಹೊಂದಿದ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಉದಾಹರಣೆ ಸಂಸ್ಕೃತ, ಕನ್ನಡ. ಈ ವ್ಯವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ. ಉದಾಹರಣೆ ತುಳು ಭಾಷೆ ಒಂದು ಸುಂದರ ವ್ಯವಹಾರಿಕ ಭಾಷೆ, ಆದರೆ ಅದು ಗ್ರಾಂಥಿಕ ಭಾಷೆಯೇ ಅಲ್ಲ. ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆಗಳು ವ್ಯವಹಾರಿಕ ಆಗಬೇಕಲ್ಲ. ಉದಾಹರಣೆ ದೇವಭಾಷೆ ಎನಿಸಿಕೊಂಡ ಸಂಸ್ಕೃತ ಸರ್ವಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ. ಆದರೆ ಇದು ಯಾವುದೂ ಪ್ರದೇಶದಲ್ಲಿ ಇಂದು ವ್ಯವಹಾರಿಕ ಭಾಷೆಯಾಗಿಲ್ಲ ಸಂಸ್ಕೃತ. ಮುಂದಿನ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು? ಅರಿವು ಎಂದರೆ ಜೀವನದಲ್ಲಿ ನುಡಿದಂತೆ ನಡೆಯುವುದು. ನುಡಿ ಬೇರೆ ನಡೆ ಬೇರೆ ಆಗಬಾರದು. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ. ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಎಂದು ವಚನಕಾರರು ಹೇಳಿದ್ದಾರೆ. ಮುಂದೆ, ಮಹಿಳೆಯ ಅರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವುವು? ಇಲ್ಲಿ ಧಾರಾಕಾರಿ ಸುರಿತಕ್ಕಂಥ ಮಳೆಯಿಂದ ಮೊದಲು ರಕ್ಷಣೆ ಪಡೆದುಕೊಂಡು ಮುರಿದು ಹೋದ ಕಾಲಿನ ಆರೈಕೆಗೋಸ್ಕರ ಮಿಂಚಿನ ಬೆಳಕಿನಲ್ಲಿ ಕಂಡ ಮನೆಯ ಬಳಿಗೆ ತೆವಳಿಕೊಂಡು ಹೋಗುತ್ತಿದ್ದ ರಾಹಿಲನಿಗೆ ಮಳೆಯ ಶಬ್ದವನ್ನು ಭೇದಿಸಿ ಒಬ್ಬ ಮಹಿಳೆಯ ಅರ್ತನಾದ ಕೇಳಿಸಿತು. ಆಗ ರಾಹಿಲನು ಆ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ, ಆ ಮನೆಯೊಳಗೆ ಏನು ಸಂಭವಿಸುತ್ತಿದೆ, ತಾನೀಗ ಈ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು, ಈ ಮನೆಯಿಂದ ಒಂದೇ ಒಂದು ಬೆಳಕಿನ ಕಿರಣವು ಹೊರಗಡೆ ಹಾಯುತ್ತಿರಲಿಲ್ಲ, ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕೌಟ್ ನಿಯಮ ಪಾಲಿಸಲಾಗುತ್ತದೆ, ಇಂಥ ಸಮಯದಲ್ಲಿ ಈ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತದೆ ಎಂಬ ಪ್ರಶ್ನೆಗಳು ರಾಹಿಲನ ಮನದಲ್ಲಿ ಮೂಡ್ತಾವ. ಪ್ರಶ್ನೆ 21, ಸ್ಟೋನ್ ಆಫ್ ಸ್ಕೋನ್ನ ವಿಶೇಷತೆ ಏನು? ಇಲ್ಲಿ ಆಂಗ್ಲ ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಅದರ ಸಿಂಹಾಸನದ ಮೇಲೆ ಒಂದು ಕಲ್ಲು ಪಾಟಿಯನ್ನು ಹಾಕ್ತಾರೆ. ಈ ಕಲ್ಲನ್ನು ಸ್ಟೋನ್ ಆಫ್ ಸ್ಕೋನ್ ಅಂತ ಕರೀತಾರೆ. ಇದನ್ನು ಮೂರನೇ ಎಡ್ವರ್ಡ್ ಸ್ಕಾಟ್ಲೆಂಡಿನ ಅರಸನಿಂದ ಕಿತ್ತುಕೊಂಡು ಬಂದಂತೆ ಕಾಣ್ತದ. ಅಂದಿನಿಂದ ಎಲ್ಲ ಸಾಮ್ರಾಟರ ಅಭಿಷೇಕ ಈ ಕಲ್ಲಿನ ಮೇಲೆಯೇ ಆಗಿದೆ. ಇದರಲ್ಲಿ ಯಾವ ಸಿದ್ಧಿ ಇದೆಯೋ, ಯಾವ ಮಂತ್ರವಿದೆಯೋ ನಾನರಿಯೆ. ಇಂಗ್ಲೆಂಡಿನ ಅತುಲ ವೈಭವವನ್ನು ನೋಡಿದರೆ ಇಂಥದ್ದೊಂದು ವಿಶೇಷವೇನಾದರೂ ಇದರಲ್ಲಿ ಇರಬೇಕೆನಿಸುತ್ತದೆ ಎಂದು ಲೇಖಕರು ಅಭಿಪ್ರಾಯ ಪಡ್ತಾರೆ. ಈ ಕಲ್ಲು ಈಗ ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರದಲ್ಲಿಯ ಒಂದು ಭಾಗದಲ್ಲಿ ಇರಿಸಲಾಗಿದೆ. ಮುಂದಿನ ಪ್ರಶ್ನೆ, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸ್ತಾನೆ? ತಂದೆ ತಾಯಿಯರ ಮಾತಿನಂತೆ ತಾತನಾದ ಭೀಷ್ಮಾಚಾರ್ಯರ ಬಳಿ ದುರ್ಯೋಧನ ಆಶೀರ್ವಾದ ಪಡೆಯಲು ಬಂದಾಗ ಈ ಭೀಷ್ಮಾಚಾರ್ಯರು ಪಾಂಡವರೊಂದಿಗೆ ಸಂಧಿಯ ಬಗ್ಗೆ ಮಾತನಾಡ್ತಾರೆ. ಆಗ ದುರ್ಯೋಧನ, ಅಜ್ಜ, ನಾನು ಪಾಂಡವರೊಂದಿಗೆ ನೆಲಕ್ಕಾಗಿ ಹೋರಾಡುತ್ತಿರುವೆ ಎಂದು ನೀವು ಭಾವಿಸಿದ್ದೀರಿ, ಆದರೆ ನಾನು ಛಲಕ್ಕಾಗಿ ಹೋರಾಡುತ್ತೇನೆ. ನನ್ನ ಪ್ರಾಣ ಸ್ನೇಹಿತನಾದ ಕರ್ಣನನ್ನು ಕೊಂದ ಈ ಭೂಮಿ ನನಗೆ ಪಾಳು ಭೂಮಿ. ಪ್ರೀತಿಯ ತಮ್ಮನಾದ ದುಶಾಸನ ಮತ್ತು ಒಡಹುಟ್ಟಿದ 100 ಜನ ಸಹೋದರರು ಪಾಂಡವರೊಂದಿಗೆ ಯುದ್ಧದಲ್ಲಿ ಹೋರಾಡಿ ಸತ್ತಿದ್ದಾರೆ. ಸತ್ತವರು ಮತ್ತೆ ಹುಟ್ಟುವುದಿಲ್ಲವೇ? ಆದ್ದರಿಂದ ನಾನು ಪಾಂಡವರೊಂದಿಗೆ ಹೋರಾಡಿ ನನ್ನ ಛಲವನ್ನೇ ಮೆರೆಯುತ್ತೇನೆ ಎಂದು ಹೇಳುತ್ತಾನೆ. ಮುಂದಿನ ಪ್ರಶ್ನೆ, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವುವು? ದ್ರುಪದನ ಗರ್ವದ ಮಾತಿಗೆ ನೊಂದ ದ್ರೋಣನು ಐಶ್ವರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತು ತೊದಲುವುದು, ಮುಖದಲ್ಲಿ ವಕ್ರಚೇಷ್ಟೆ ಉಂಟಾಗುವುದು, ಮಾತುಗಳು ನಾಚಿಕೆ ಇಲ್ಲದಾಗುವುದು, ಸಂಬಂಧವನ್ನು ಮರೆಯುವಂತೆ ಮಾಡುವವು. ಆದ್ದರಿಂದ ಐಶ್ವರ್ಯವು ಮದದ ಕಳ್ಳಿನೊಡನೆ ಹುಟ್ಟಿತು.
ಎಂಬುದನ್ನು ನಿಸ್ಸಂಶಯವಾಗಿ ತಿಳಿದನು. ಏನೋ ದುಷ್ಟನೇ, ನೊಣಕ್ಕೆ ಕಸದ ತಿಪ್ಪೆ ಶ್ರೇಷ್ಠವಾದುದು ಎನ್ನುವ ಹಾಗೆ ನಿನ್ನ ಯೋಗ್ಯತೆ ನನ್ನವರೆಗೂ ಉಂಟೆ, ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆ ಎಂದು ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ. ಈ ಸಭಾಮಂಡಲದಲ್ಲಿ ನಿನ್ನನ್ನು ಹೀಯಾಳಿಸಿದ ನಿನ್ನನ್ನು ನಿರಾಯಾಸವಾಗಿ ನನ್ನ ಶಿಷ್ಯರಿಂದ ನೀನು ಗಾಬರಿ ಪಡುವಂತೆ ಕಟ್ಟಿಸದೇ ಇದ್ದರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ಪ್ರತ್ಯುತ್ತರ ನೀಡುತ್ತಾ ಶಪಥ ಮಾಡಿದ. ಪ್ರಶ್ನೆ 24, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಇಲ್ಲಿ ಋತುಗಳ ರಾಜನಾದ ವಸಂತನ ಆಗಮನದ ಸಮಯದಲ್ಲಿ ಪುಟ್ಟಿಯ ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹಸುರಾದ ಎಲೆಗಳು ಮತ್ತು ಹಣ್ಣುಗಳಿಂದ ಮೈದುಂಬಿ ನಿಂತಿವೆ. ಕಡಲುಕ್ಕು ಚೇತನ ಪ್ರಕೃತಿಯಲ್ಲಿ ಕಾಣುತ್ತಿದೆ. ವಸಂತನ ಆಗಮನದ ಸಂತಸದಲ್ಲಿ ಮುಳುಗಿ ಸಂಭ್ರಮಿಸುತ್ತಿದೆ. ಮಲ್ಲಿಗೆ ಹೂಗಳು ಅರಳಿ ಮುಗುಳು ನಗೆ ಬೀರುತ್ತಿವೆ. ಮನೆಯ ಮುಂದಿನ ಹೊಳೆಯುವ ರಂಗೋಲಿಯಲ್ಲಿ ಬಾಲರವಿ ಥಳಥಳಿಸುತ್ತಿದ್ದಾನೆ. ಹೀಗೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಮುಂದಿನ ಪ್ರಶ್ನೆ, ಅಂಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರಿತು? ಗಾಂಧೀಜಿಯವರ ರಸ್ಕಿನ್ರವರ ಅಂಟು the last ಎಂಬ ಪುಸ್ತಕವನ್ನು ಓದಲು ಪ್ರಾರಂಭಿಸುವುದೇ ತಡ, ಅದನ್ನು ಕೆಳಗಿಳಿಸಲು ಸಾಧ್ಯವಾಗಲಿಲ್ಲ. ಅದು ಅವರ ಮನಸ್ಸನ್ನು ಸೆರೆ ಹಿಡಿಯಿತು. ಎಲ್ಲರ ಒಳ್ಳೆಯದರಲ್ಲಿಯೇ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆ ಕ್ಷೌರಿಕನ ಕೆಲಸಕ್ಕೂ ಇದೆ. ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನವಾದ ಹಕ್ಕಿದೆ ಎಂಬ ಅಂಶಗಳನ್ನು ಈ ಪುಸ್ತಕದ ಮೂಲಕ ತಿಳಿದುಕೊಂಡರು. ಇದು ಅವರ ಬಾಳಿನಲ್ಲಿ ತಕ್ಷಣ ಪರಿಣಾಮಕಾರಿಯಾದ ಬದಲಾವಣೆಗಳನ್ನು ಮಾಡಿದ ಪುಸ್ತಕವಾಗಿತ್ತು. ಈ ಪುಸ್ತಕದಲ್ಲಿ ಹೇಳಿದ್ದ ಧ್ಯೇಯಗಳಿಗನುಸಾರವಾಗಿ ತಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಬೇಕೆಂದು ನಿರ್ಣಯಿಸಿಕೊಂಡಂತೆ ಅಂಟು the last ಪುಸ್ತಕ ಅವರ ಮೇಲೆ ಎಂಥ ಪರಿಣಾಮವನ್ನುಂಟು ಮಾಡಿತೆಂದರೆ, ಆ ಪುಸ್ತಕವನ್ನು ಅವರು ಸರ್ವೋದಯ ಎಂಬ ಹೆಸರಿನಿಂದ ಗುಜರಾತಿ ಭಾಷೆಗೆ ಅನುವಾದ ಮಾಡಿದರು. ಮುಂದಿನ ಪ್ರಶ್ನೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವನ್ನು ವಿವರಿಸಿರಿ. ಅಜ್ಞಾನಿಗಳ ಸಂಘ ಮಾಡಿದರೆ ಕಲ್ಲು ಹೊಯ್ದು ಕಿಡಿಯ ತೆಗೆದುಕೊಂಡಂತೆ ಅದು ಬರೀ ವ್ಯರ್ಥ. ಜ್ಞಾನಿಗಳ ಸಂಘ ಮಾಡಿದರೆ ಮೊಸರು ಹೊಸದು ಬೆಣ್ಣೆಯ ತೆಗೆದುಕೊಂಡಂತೆ ಸಾರ್ಥಕ ಬದುಕು ಉಂಟಾಗುತ್ತದೆ ಎಂಬುದು ಅಕ್ಕ ಮಹಾದೇವಿ ಅಭಿಪ್ರಾಯ ಪಡ್ತಾರೆ. 27ನೇ ಪ್ರಶ್ನೆ, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿರಿ. ಗುರು ಉಪದೇಶದ ಗುಣಗಳೆಂದರೆ ಜನರ ಒಳ ಹೊರಗನ ಕೊಳೆಗಳನ್ನು ತೊಳೆದು ಬಿಡುವ ನೀರಿಲ್ಲದ ಮೀಹ, ತಲೆನೆರೆಯದೆ ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು, ಬೊಜ್ಜು ಬೆಳೆಯದೆ ಬರುವ ಗುರುತ್ವ, ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಬರಸದ ಜಾಗರಣೆ ಆಗಿದೆ. ಕವಿ ಸಾಹಿತಿಗಳ ಪರಿಚಯ ಬರಿಬೇಕು. 2 ಪ್ರಶ್ನೆಗಳಿರ್ತವೆ. 6 ಅಂಕ. ಎ.ಎನ್. ಮೂರ್ತಿರಾವ್ ಅವರ ಬಗ್ಗೆ ಇದೆ. ಎ.ಎನ್. ಮೂರ್ತಿರಾವ್ ಅವರು ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳದಲ್ಲಿ 1900ರಲ್ಲಿ ಜನಿಸಿದರು. ಕೃತಿಗಳು ಹಗಲುಗನಸು, ಅಲೆಯುವ ಮನ, ಅಪರ ವಯಸ್ಕಿನ ಅಮೆರಿಕ ಯಾತ್ರೆ, ಚಿತ್ರಗಳು, ಪತ್ರಗಳು. ಪ್ರಶಸ್ತಿ ಎಸ್ ಗೌರವ ಡಿಲೀಟ್ ಪ್ರಶಸ್ತಿ ಸಿಕ್ಕದ, ಪಂಪ ಪ್ರಶಸ್ತಿ ಕೂಡ ಸಿಕ್ಕದ. ರನ್ನ.
ಸಾಮಾನ್ಯ ಶಕ ವರ್ಷ 949ರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಜನಿಸಿದರು. ಇವರು ಚಾಲುಕ್ಯ ದೊರೆಯಾದ ತೈಲಪನ ಆಸ್ಥಾನ ಕವಿ. ಕೃತಿಗಳು ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಕವಿ ಚಕ್ರವರ್ತಿ ಎಂಬ ಬಿರುದು ಕೂಡ ಇತ್ತು. ಕನ್ನಡದ ರತ್ನತ್ರಯದಲ್ಲಿ ಒಬ್ಬರು. ಇನ್ನು ಪ್ರಸ್ತಾರ ಹಾಕಬೇಕಾಗಿತ್ತು. 30ನೇ ಪ್ರಶ್ನೆ, ಕೇವಲ ಎರಡೇ ಎರಡು ಸಾಲುಗಳಿದ್ದಾವೆ, ಹಾಗಾಗಿ ಇದು ಕಂದ ಪದ್ಯ ಬರ್ತದೆ. ಮೊದಲ ಸಾಲಿನಲ್ಲಿ 12 ಮಾತ್ರೆ, ಎರಡನೇ ಸಾಲಿನಲ್ಲಿ 20 ಮಾತ್ರೆಗಳು ಬರಬೇಕು. ಎರಡು ಸಾಲು ಬತ್ತಂದರೆ ಅದು ಕಂದ ಪದ್ಯನೇ ಆಗಿರ್ತದೆ. ಇನ್ನು ಅಲಂಕಾರ ಕೇಳಿದರೆ 31ರಲ್ಲಿ ಏನಿದೆ ನೋಡಿ, ಎನ್ನ ಬಗೆಗ ನಿರ್ವಾರ್ಯವಿ ಶೋಕುದುಲ್ಕೆ ಅಂತ ಇದೆ. ಇದು ಉಪಮಾಲಂಕಾರ ಬರ್ತದೆ. ಯಾಕಂದ್ರೆ ಇಲ್ಲಿ ಉಪಮೇಯ ಉಪಮಾನಗಳನ್ನು ಅಭೇದ್ಯವಾಗಿ ಕಲ್ಪನೆ ಮಾಡಿದ್ದಾರೆ. ರಾಮನ ಶೋಕ ಉಪಮೇಯ, ಉಲ್ಕೆ ಅನ್ನೋದು ಉಪಮಾನ. ಅಂದರೆ ಉಪಮೇಯವಾದ ರಾಮನ ಶೋಕದ ತಾಪಕ್ಕೂ ಉಪಮಾನವಾದ ಉಲ್ಕೆಯ ತಾಪಕ್ಕೂ ಅಭೇದವಾಗಿ ಹೇಳಿರೋದ್ರಿಂದ ಇದು ರೂಪಕಾಲಂಕಾರ ಆಗ್ತದೆ. ಇನ್ನು ಗಾದೆ ಮಾತು ಕೇಳಿದರೆ ಕೈ ಕೆಸರಾದರೆ ಬಾಯಿ ಮೊಸರು, ಮಾತೆ ಮುತ್ತು ಮಾತೆ ಮೃತ್ಯು. ವೆರಿ ಸಿಂಪಲ್ ಇದಾವ. ಪ್ರತಿಯೊಂದು ಗಾದೆಯನ್ನು ಬರೆಯುವಾಗ ಏನು ಮಾಡಬೇಕು, ಸ್ವಲ್ಪ ಪ್ರಸ್ತಾರ ಪೀಠಿಕೆಯನ್ನು ಮಾಡಿ ವಿದ್ಯಾರ್ಥಿ ಜೀವನದಲ್ಲಿ ಅಳವಡಿಸಿಕೊಂಡು ಗಾದೆಯ ಮಹತ್ವವನ್ನು ಬರಿಬೇಕು. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳಲ್ಲಿ ಅಪಾರ ಪ್ರಮಾಣವಾಗಿರ್ತಕ್ಕಂಥ ಅರ್ಥ ಅಡಗಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಒಂದು. ಇದೇ ಥರ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು ಜಗತ್ ಪ್ರಸಿದ್ಧವಾಗಿದ್ದ ಗಾದೆ ಮಾತಾಗಿದೆ ಅಂತ ಬರೆದು ಅದನ್ನು ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಸಂದರ್ಭ ನೋಡಿ. ಸೊ ಫಸ್ಟ್ ನಮ್ಮ ಭಾಷೆದಲ್ಲಿದೆ ಇತ್ತು, ತಕ್ಕುದೇ ಬೆರಸಲ್ಕೆ ಘೃತಮುಮಂ ತೈಲಮುಮಂ ಅಂತ ಇದೆ. ಇದು ನಯಸೇನ ಹೇಳಿದ ವಾಕ್ಯ, ನಮ್ಮ ಭಾಷೆ ಅಂತಕ್ಕಂಥ ಗದ್ಯಪಾಠದಿಂದ ಬಂದಿತ್ತು. ಆಲ್ರೆಡಿ ಇದು ನಿಮಗೂ ಕೂಡ ಗೊತ್ತಿದೆ. ಪ್ರತಿ ಸಂದರ್ಭ ಬರೆಯುವಾಗ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಮೂರನ್ನು ಕೂಡ ಬರಿಬೇಕು. ಇನ್ನು ಎರಡನೇದರಲ್ಲಿ ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು. ಇದು ಭಾಗ್ಯಶಿಲ್ಪಿಗಳು ಪಾಠದಿಂದ ವಾಕ್ಯ. ಸೊ ಏನು ಮಾಡ್ತಾರಪ್ಪ ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಏನು ಮಾಡಿದ್ದಾರೆ, ಈ ಮಾತನ್ನು ಹೇಳಿದ್ದಾರೆ. ಶಿಕ್ಷಣಕ್ಕಾಗಿ ಶಿಕ್ಷಕವಿರಬೇಕು, ಆವಾಗ ಮಾತ್ರ ರಾಜ್ಯದಲ್ಲಿ ಪ್ರಗತಿ ಆಗ್ತದೆ ಅಂತಕ್ಕಂಥದ್ದು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಕಣ್ಣಂ ನೀರಂ ತೀವಿ ನೆಲನಂ ಬರೆಯುತ್ತೀರಿ ಅಂತ ಇದೆ. ಸೊ ಇದು ಶಿವಕೊಟ್ಟಾಚಾರ್ಯರು ಬರೆದಿರ್ತಕ್ಕಂಥ ವಡ್ಡಾರಾಧನೆ ಕೃತಿಯ ಆಯ್ದ ಅಗ್ನಿಭೂತಿ ವಾಯುಭೂತಿಯರ ಕಥೆಯಾಗಿದೆ. ಸೊ ಅವಮಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದು ವಾಕ್ಯ ಅಗ್ನಿಭೂತಿ ವಾಯುಭೂತರಿಗೆ ಹೇಳುವಾಗ ರಾಜನ ಆಸ್ಥಾನದಲ್ಲಿರ್ತಕ್ಕಂಥ ವಾಕ್ಯ ಇತ್ತು. ಓಕೆನಾ, ಅದು ಕೂಡ ವೆರಿ ಸಿಂಪಲ್ ಇತ್ತು. ಇನ್ನು ನೆಕ್ಸ್ಟ್ ನಿನ್ನ ಅಪದೆಸೆಯ ಬಯಸುವನಲ್ಲ ಅಂತ ಇದೆ. ಸೊ ಇದು ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಪದ್ಯಪಾಠದ ವಾಕ್ಯ. ಸೊ ಕೃಷ್ಣ ಕರ್ಣನಿಗೆ ಈ ಮಾತನ್ನ ಹೇಳ್ತಾನೆ ಅಂತಕ್ಕಂಥದ್ದಿತ್ತು. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥನೇ ಸಂದರ್ಭ. ಮುಂದೆ ಕುವೆಂಪು ಅವರು ಬರೆದಿರ್ತಕ್ಕಂಥ ಹಸುರು ಪದ್ಯದ ಹಸುರು ಹಸುರುಳಿಯೋ ಉಸಿರು ಅಂತಕ್ಕಂಥದ್ದು ಇದೆ. ಅಂದರೆ ಈ ಪ್ರಕೃತಿಯು ಹಸಿರು ಎಲ್ಲೆಲ್ಲೇ ಕಡೆಗೂ ವ್ಯಾಪಿಸಿದೆ ಅಂತಕ್ಕಂಥ ಹೇಳೋ ಸಂದರ್ಭದಲ್ಲಿ ಕುವೆಂಪು ಅವರು ಈ ಮಾತನ್ನು ಹೇಳ್ತಾರೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಅದು ಕೂಡ ನೀವು ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯವನ್ನು ಇದೇ ಥರನಾಗಿ ಬರಿಬೇಕು. ಇನ್ನು ಲಾಸ್ಟ್ ವೀರಲವ ಪದ್ಯದ ವಾಕ್ಯ ಇದೆ, ಪೊಕ್ಕುಂ ಪೋದು ಟುಮಂ ತೊತ್ತ ತೊತ್ತಳ ದುಳಿದುದು ಅಂತ ಇದೆ. ಈ ಮಾತ ಲವ ಏನು ಮಾಡ್ತಾನಪ್ಪ ಅಂದರೆ ಹೇಳ್ತಾನೆ ಅಂತಕ್ಕಂಥದ್ದಿತ್ತು. ಸೊ ಅದು ಎಸ್, ಸಂದರ್ಭ ಮತ್ತು ಸ್ವಾರಸ್ಯ ಇದೆ, ಅದನ್ನು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಪದ್ಯ ಇದೆ. ಎಸ್, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಅದು 2 ಪ್ಯಾರಾಗ್ರಾಫ್ ಇದೆ. ನೀಲ ಮೇಘದಿಂದ ಹಿಡಿದು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಯುಗ ಯುಗಗಳದಿಂದ ಹಿಡಿದು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ನೀಲಮೇಘ ಮಂಡಲ ಸಮಬನ್ನ ಮುಗಿಲಿಗೆ ರೆಕ್ಕೆ ದೊಳೆರಿದವು ಅನ್ನ, ಚಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನ ಮಾಡಿದೆ ಅನ್ನ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಅಥವಾ ಇನ್ನೊಂದು ಪ್ಯಾರ ಇದೆ. ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಇನ್ನು ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೆ ನಿಮಗೆ ಸಂಕಲ್ಪ ಗೀತೆ ಕೊಟ್ಟಿದ್ರು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೀಡಗಳ ವಸಂತವಾಗುತ್ತಾ ಮುಟ್ಟೋಣ. ಸೊ ಅದರಲ್ಲಿ ನೀವೇನು ಮಾಡಬೇಕು, ಕವಿ ಬರೆದು ಒಟ್ಟಾರೆ ಪದ್ಯದಲ್ಲಿ ಏನು ಕವಿಯ ಭಾವನೆ ಮೂಡಿದೆ ಅನ್ನೋದನ್ನು ನಾನಿಲ್ಲಿ ತೋರಿಸಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಪಾಸ್ ಮಾಡಿಕೊಂಡು ನೀಟಾಗಿ ಒಂದು 7-8 ಸಾಲುಗಳನ್ನ ಬರೆದು ಲಾಸ್ಟ್ ಈ ಥರ ಮೌಲ್ಯ ಅಂತ ಬರಿಬೇಕು. ಅಂದರೆ ಇದರಲ್ಲಿ ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನು, ದೃಢ ಸಂಕಲ್ಪವನ್ನು ಹೊಂದಬೇಕು, ಯಾವುದೇ ಸವಾಲುಗಳು ಎದುರಾದಾಗ ಆತ್ಮವಿಶ್ವಾಸದಿಂದ ಮುಂದೆ ಹೋಗಬೇಕು ಅನ್ನೋದು ಕವಿಯ ಆಶಯ. ಓಕೆನಾ? ಇನ್ನು ಗದ್ಯ ಭಾಗದಿಂದ 2 ಪ್ರಶ್ನೆಗಳು. ಫಸ್ಟ್ ಒನ್, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಸೊ ಇದು ಫಸ್ಟ್ದಲ್ಲಿರ್ತಕ್ಕಂಥದ್ದು, ಇದನ್ನು ಕೂಡ ನೋಡ್ಕೊಡ್ರಿ. ಆಲ್ರೆಡಿ ಭಾಳ ಈಸಿಯಾಗಿರ್ತಕ್ಕಂಥ ಕ್ವಶನ್ ಇತ್ತು. ಇನ್ನು ಎರಡನೇದು ಪ್ರಶ್ನೆ ಏನಿತ್ತಪ್ಪ ಅಂತಂದ್ರೆ, ಎಸ್, ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಇದನ್ನು ಕೂಡ ಏನು ಮಾಡಿದ್ದಾರೆ, ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಕೂಡ ಸ್ವಲ್ಪ ನೀವೇನು ಮಾಡ್ಕೊಡ್ರಿ, ಪಾಸ್ ಮಾಡ್ಕೊಂಡು ಉತ್ತರಗಳನ್ನು ನೋಡ್ಕೊಡ್ರಿ. ಪದ್ಯಭಾಗದಲ್ಲಿ ನೋಡೋದಾದರೆ ಹಲಗಲಿ ದಂಗೆಗೆ ಕಾರಣವೇನು? ಸೊ ಹಲಗಲಿ ಬೇಡರು ಪದ್ಯದಲ್ಲಿ ವೆರಿ ಈಸಿ. ಮತ್ತು ಸರ್ಕಾರ ಅದನ್ನು ಹೇಗೆ ನಿಯಂತ್ರಿಸಿತು ಅಂತಕ್ಕಂಥದ್ದು ಕೂಡ ಪ್ರಶ್ನೆಯನ್ನು ಕೇಳಿದರು. ಅಥವಾ ಇನ್ನೊಂದು ಹಲಗಲಿ ದಂಗೆಯ ಪರಿಣಾಮಗಳನ್ನು ಕೂಡ ಕೇಳಿದ್ದಾರೆ. ಅದು ಕೂಡ ಯಾವತ್ತೂ ಕೂಡ ಬರ್ತಕ್ಕಂಥ ಪ್ರಶ್ನೆನೇ ಆಗಿತ್ತು. ಇನ್ನು ಗದ್ಯ ಭಾಗ ವೆರಿ ಈಸಿ ಅದ. ಸೊ ನೆಕ್ಸ್ಟ್ ಎಸ್, ನಿಬಂಧ ಮತ್ತು ಪತ್ರಲೇಖನ ವಿಭಾಗಕ್ಕೆ ಹೋಗೋಣ. ಪತ್ರಲೇಖನದಲ್ಲಿ ಕೊಟ್ಟಿದ್ದಾರೆ, ಎಸ್, ನಿಮ್ಮನ್ನು ಧನುಷ ಸರ್ಕಾರಿ ಭಾರತ್ ಮಾತಾ ಪ್ರೌಢಶಾಲೆ ದಾವಣಗೆರೆ ವಿದ್ಯಾರ್ಥಿ ಅಂತ ತಿಳಿದುಕೊಂಡು ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಕ್ರೀಡಾಕೂಟ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಜಿಲ್ಲಾಧಿಕಾರಿಗಳಿಗೆ ಆಹ್ವಾನಿಸಿ ಒಂದು ಪತ್ರ ಬರಲಿಕ್ಕೆ ಕೇಳಿದ್ದಾರೆ. ಅಥವಾ ಕನಕದಾಸ ಪ್ರೌಢಶಾಲೆಯ ಸೃಜನಾ ಅಂತ ತಿಳಿದುಕೊಂಡು ಪರೀಕ್ಷಾ ಸಿದ್ಧತೆ ಕುರಿತು ಚಿಕ್ಕಬಳ್ಳಾಪುರದಲ್ಲಿರುವ ನಿಮ್ಮ ತಂದೆಗೆ ಪತ್ರ ಬರಲಿಕ್ಕೆ ಕೇಳಿದ್ದಾರೆ. ಸೊ ಈ ತನಾಗಿರ್ತಕ್ಕಂಥ ಮನವಿ ಪತ್ರಗಳಿಗೆ ಅಂಕ ಇದು ವ್ಯವಹಾರಿಕ, ಅಂದರೆ ತಂದೆಗೆ ಖಾಸಗಿ ಪತ್ರವನ್ನು ಬರೀತಕ್ಕಂಥದ್ದು ಕೇಳಿದರು. ವೆರಿ ಸಿಂಪಲ್, ರಾಷ್ಟ್ರೀಯ ಭಾವೈಕ್ಯ ಮತ್ತು ಮೂಢನಂಬಿಕೆ ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಇದೆ. ಅದರಲ್ಲಿ ವಿಷಯದ ಪೀಠಿಕೆ ಬರಬೇಕು, ವಿಷಯದ ನಿರೂಪಣೆ ಬರೀಬೇಕು, ಆಮೇಲೆ ಉಪಸಂಹಾರ ಬರೀಬೇಕು. ಇಷ್ಟು ಬರೆದ್ರೆ ಕಂಪ್ಲೀಟಾಗಿ ನಿಮಗೆ ಅಂಕ.